Hello guys, welcome back to our YouTube channel. ಈಗ ಈ ವಿಡಿಯೋ ಯಾವುದು ಅಂತ ನಮ್ಮ ಬ್ಯಾಕ್ಗ್ರೌಂಡ್ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ. ಅದು ಇವತ್ತು ಯಾವ ಥರ ಸ್ಯಾರಿ ಡ್ರಾಪಿಂಗ್ ಮಾಡ್ತೀವಿ ಅಂತ ನಮ್ಮಮ್ಮ ಹೇಳ್ತಾರೆ. ಇದು ಮೂರನೇ ಸ್ಯಾರಿ ಡ್ರಾಪಿಂಗ್.
ಇದು ಮಾಮೂಲಿ ನಾರ್ಮಲ್ಲು, ಒಂದು ಕಾಲು ಕೆಳಗೆ ಒಂದು ಕಾಲು ಮೇಲೆ, ನಾರ್ಮಲ್ ಸೀರೆ. ಈಸಿ, ಇದು ಈಸಿ ಮೆಥಡು, ಈಸಿಯಾಗಿ ಉಡ್ಸ್ಬೋದು. ಆ ಥರ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಓಕೆ ಗೈಸ್, ಇದು ಈಸಿ ಅಂತೆ. ಯಾರು ಸ್ಕಿಪ್ ಮಾಡ್ದಿರ ಈ ವಿಡಿಯೋನ ನೋಡಿ. ಸ್ಕಿಪ್ ಮಾಡ್ಕೊಂಡು ಈ ವಿಡಿಯೋ ನೋಡಿದ್ರೆ ಗೊತ್ತಾಗಲ್ಲ. ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಹೋಗಿ, ಅದು ಎಲ್ಲ ಅರ್ಥ ಆಗುತ್ತೆ, ಈಸಿ ಇರುತ್ತೆ. ಓಕೆ ಗೈಸ್, ಈಗ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಇವಾಗ ಸೆರಗು ನೆರಿಗೆ ತಕ್ಕೋತಿದ್ದೀನಿ. ಅರ್ಧ ಫೋಲ್ಡ್ ಮಾಡ್ಕೊಂಡು ಸೀರೆ ನೆರಿಗೆ ತಕ್ಕೊಂಡು ಒಂದು ಮಾರಷ್ಟು ಸೆರಗು ಬಿಟ್ಕೋಬೇಕು. ಗುಂಡು ಪಿನ್ ಹಾಕ್ಕೋಬೇಕು ಅಲ್ಲಲ್ಲಿ. ಇವಾಗ ಸ್ಯಾರಿ ನೆರಿಗೆ ತಕ್ಕೋತಿದ್ದೀನಿ. ಅದಕ್ಕೂ ಸೇಫ್ಟಿ ಕ್ಲಿಪ್ ಹಾಕಬೇಕು ನೆರಿಗೆಗೆ. ಹಾಕ್ಕೊಂಡೆಲ್ಲ ರೆಡಿ ಆಗಿದೆ. ಇವಾಗ ಸ್ಟ್ಯಾಂಡ್ ಒಳಗೆ ಹಾಕ್ತಿದ್ದೀನಿ ನೆರಿಗೆನ. ನೆರಿಗೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಅಗಲ ಮಾಡ್ಕೋಬೇಕು. ಇವಾಗ ಬಿಂದಿಗೆ ಬಿಟ್ಟು ಬಿಂದಿಗೆಗೆ ಬ್ಲೌಸ್ ಹಾಕೋತಿದ್ದೀನಿ. ಅಲ್ಲೊಂದು ಗುಂಡು ಪಿನ್ ಹಾಕ್ಕೊಳ್ಳಿ. ಇವಾಗ ಕೈ ಕಟ್ತಿದ್ದೀನಿ, ಕೈ ಹಾಕ್ಕೋತಿದ್ದೀನಿ. ಆಮೇಲೆ ಕಾಲು ಹಾಕ್ಕೋಬೇಕು. ಸೀರೆ ಹಿಂಗೆ ಒಳಗಡೆಯಿಂದ ತಗೊಂಡು ಕಾಲಿಗೆ ಸುತ್ತಬೇಕು. ಗುಂಡು ಪಿನ್ ಹಾಕ್ಕೊಳ್ಳಿ ಅಲ್ಲೂ. ಈ ಕಡೆ ಕಾಲ್ಗೂ ಹಂಗೆ ಈ ಕಡೆ ಸೆರಗು ತಗೊಂಡು ಒಳಗಡೆಯಿಂದ ಸೇರಿಸಿ ಗುಂಡು ಪಿನ್ ಹಾಕಬೇಕು. ನೆರಿಗೆ ಸರಿ ಮಾಡ್ಕೊಳ್ಳಿ. ಇವಾಗ ಕೈಗೆ ಬ್ಲೌಸ್ ಹಾಕ್ತಿದ್ದೀನಿ. ತೋಳಿಗೆ ಬ್ಲೌಸ್ ಪೀಸ್ ಹಾಕ್ಬಿಟ್ಟು ಸೆರಗು ಹಾಕ್ತಿದ್ದೀನಿ. ಇವಾಗ ಸೆರಗು ನೀಟಾಗಿ ಹಿಂದೆಯಿಂದ ಬಂದು ಮುಂದಕ್ಕೆ ತಗೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಸೀರೆ ಉಡ್ಸಿದ್ದಾಯಿತು, ಕೈ ಕಾಲು ಹಾಕಿದ್ದಾಯಿತು, ಈ ಥರ ಕಾಣುತ್ತೆ. ಇವಾಗ ಡಾಬ್ ಹಾಕ್ತಿದ್ದೀವಿ. ಇವಾಗ ಸರಗಳು ಹಾಕೋತಿದ್ದೀವಿ. ನಿಮ್ಮ ಮನೆಗೆ ಯಾವ ಥರ ಸರಗಳೈತೋ ಆ ಥರ ಹಾಕ್ಕೋಬೋದು. ಇವಾಗ ಕೈ ಬಂದಿ ಹಾಕೋತಿದ್ದೀವಿ. ಈ ಕಡೆ ಕೈ ಬಂದಿ ಹಾಕ್ಕೊಂಡು ಕಾಯಿಟ್ಟು ಮುಖವಾಡ ಇಡ್ತಿದ್ದೀವಿ. ಇವಾಗ ಜಡೆ ಬಿಲ್ಲೆ ಹಾಕೋತಿದ್ದೀವಿ. ನೋಡಿ, ಈ ಕಡೆ ಆ ಕಡೆ ಆನೆ ಇಟ್ಬಿಟ್ಟು ಇವಾಗ ಹಾರ ಹಾಕೋತಿದ್ದೀವಿ. ನೋಡಿ ಫ್ರೆಂಡ್.
ಓಕೆ ಗೈಸ್, ರೆಡಿ ಆಗಿದೆ.
ರೆಡಿ ಆಗಿದೆ.
ಇದೇ ಥರ ಬರುತ್ತೆ. ಇದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದು ಮರಿಬೇಡಿ ಗೈಸ್. Thank you.
ನಮಸ್ತೆ.